ವಾರದ ಕತೆ ನಮ್ಮ ಕೇಳುಗರ ಜೊತೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಸಂಜೆ 4:45. ಇದು JSS radio ಪ್ರಸ್ತುತಪಡಿಸುತ್ತಿರುವ ಯಶೋಗಾಥೆಗಳ ಸರಣಿ ಕಾರ್ಯಕ್ರಮ. ವಾರದ ಕತೆ ನಮ್ಮ ಕೇಳುಗರ ಜೊತೆ.
ಆತ್ಮೀಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳೆಯ ರಮೇಶ್. ಆತ್ಮೀಯರೇ, ಒಂದು ಕಾಲದಲ್ಲಿ ಕೇವಲ 50 ರೂಪಾಯಿ ಸಂಪಾದನೆ, ಚಪ್ಪಲಿ ಕೊಳ್ಳುವುದಕ್ಕೂ ಇರಲಿಲ್ಲ ದುಡ್ಡು. ಇಂದು ಈ ವ್ಯಕ್ತಿ 3,300 ಕೋಟಿ ಸಾಮ್ರಾಜ್ಯದ ಒಡೆಯ. ಆತ್ಮೀಯರೇ, ಸಾಧಿಸುವಂತಹ ಛಲ ಜೊತೆಗೆ ಕಠಿಣ ಪರಿಶ್ರಮ ಅಂತಕ್ಕಂತಹದ್ದು ನಿರಂತರವಾಗಿದ್ದರೆ ಖಂಡಿತವಾಗಲೂ ಪ್ರತಿಯೊಬ್ಬ ವ್ಯಕ್ತಿಯು ಸಾಧನೆಯ ಗರಿಯನ್ನು ತಲುಪಲಿಕ್ಕೆ ಸಾಧ್ಯವಿದೆ. ಪ್ರಾಮಾಣಿಕವಾಗಿ ಪ್ರಯತ್ನಿಸಿದರೆ ಖಂಡಿತ ಯಶಸ್ಸು ಸಿಗುತ್ತದೆ. ಅದಕ್ಕೆ ಸಾಕ್ಷಿ ಈ ವ್ಯಕ್ತಿ. ಒಂದು ಕಾಲದಲ್ಲಿ ಅವರ ಇಡೀ ಕುಟುಂಬದ ಖರ್ಚು 50 ರೂಪಾಯಿಗಳಿಗೆ ಮೀಸಲಿತ್ತು. ಒಳ್ಳೆಯ ಬಟ್ಟೆ, ಚಪ್ಪಲಿಗಳನ್ನು ಕೂಡ ಖರೀದಿಸುವ ಹಣ ಇವರ ಬಳಿ ಇರುತ್ತಿರಲಿಲ್ಲ. ಆದರೆ ಇಂದು ಇವರು 3,300 ಕೋಟಿ ರೂಪಾಯಿಯ ಕಂಪನಿಯ ಮಾಲೀಕ. ನಾವಿಲ್ಲಿ ಮಾತನಾಡುತ್ತಿರುವುದು ಥೈರೋಕೇರ್ ಟೆಕ್ನಾಲಜಿ ಲಿಮಿಟೆಡ್ನ ಸಂಸ್ಥಾಪಕ ಹಾಗೂ ಅಧ್ಯಕ್ಷರಾದಂತಹ MD ಎ ವೇಲುಮಣಿ ರವರ ಬಗ್ಗೆ. ಇತ್ತೀಚೆಗೆ ಅವರ ಒಂದು ಪಾಡ್ಕಾಸ್ಟ್ ವೈರಲ್ ಆಗಿತ್ತು. ಅದರಲ್ಲಿ ಅವರು ತಮ್ಮ ಹೋರಾಟದ ದಿನಗಳ ಬಗ್ಗೆ, ಪತ್ನಿಯ ಅಗಲಿಕೆಯ ಬಗ್ಗೆ ನೆನೆದು ಭಾವುಕರಾಗಿದ್ದರು. ತಮಿಳುನಾಡಿನ ಕೊಯಮತ್ತೂರಿನ ಬಡ ಕುಟುಂಬದಲ್ಲಿ ಜನಿಸಿದವರು ಇವರು. ತಂದೆಯ ಅನಾರೋಗ್ಯದಿಂದ ಸಂಪೂರ್ಣ ಹೊರೆ ತಾಯಿಯ ಹೆಗಲ ಮೇಲೆ ಬಿದ್ದಿತ್ತು. ಮೂವರು ಹೊಡಹುಟ್ಟಿದವರಲ್ಲಿ ವೇಲುಮಣಿಯವರು ಹಿರಿಯವರು. ಎಷ್ಟೇ ಕಷ್ಟ ಬಂದರೂ ಅವರ ತಾಯಿ ಮಕ್ಕಳ ವಿದ್ಯಾಭ್ಯಾಸವನ್ನು ಮಾತ್ರ ನಿಲ್ಲಿಸಲಿಲ್ಲ. 50 ರೂಪಾಯಿನಲ್ಲಿ ಇಡೀ ಕುಟುಂಬ ನಿರ್ವಹಣೆ ನಡೆಯಬೇಕಿತ್ತು. ವೇಲುಮಣಿಯವರು ತನ್ನ ತಾಯಿಯ ಜೀವನ ಹೋರಾಟವನ್ನು ಪ್ರತಿನಿತ್ಯ ನೋಡುತ್ತಿದ್ದರು. ತನ್ನ ಅಧ್ಯಯನದ ಜೊತೆಗೆ ಅವರು ಕೆಮಿಸ್ಟ್ ಅಂಗಡಿಯಲ್ಲಿ ಕೆಲಸ ಮಾಡುವುದಕ್ಕೆ ಆರಂಭಿಸಿದರು. ಇವರು 150 ರೂಪಾಯಿ ಸಂಬಳವನ್ನು ಕೂಡ ಪಡೀತಾ ಇದ್ದರು. ಇದರಲ್ಲಿ ತನ್ನ ಬಳಿ 50 ರೂಪಾಯಿಯನ್ನು ಇಟ್ಕೊಂಡು ಉಳಿದ ಹಣವನ್ನೆಲ್ಲ ಅಮ್ಮನಿಗಾಗಿ ನೀಡ್ತಾ ಇದ್ದರು. ಇವರು ಕೆಮಿಸ್ಟ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಾ ತಮ್ಮ ವ್ಯಾಸಂಗವನ್ನು ಮುಂದುವರಿಸಿದರು. PhD ಮುಗಿದ ನಂತರ ಭಾಭಾ ಅಟಾಮಿಕ್ ರಿಸರ್ಚ್ ಸೆಂಟರ್ನಲ್ಲಿ ಲ್ಯಾಬ್ ಅಸಿಸ್ಟೆಂಟಾಗಿ ಕೆಲಸ ಸಿಗುತ್ತೆ. ನಂತರ ಸುಮತಿ ವೇಲುಮಣಿ ಅವರನ್ನು ವಿವಾಹವಾಗ್ತಾರೆ. ಇವರ ಮಡದಿ ಬ್ಯಾಂಕಿನಲ್ಲಿ ಕೆಲಸವನ್ನು ಮಾಡ್ತಾಯಿದ್ರು. ವೇಲುಮಣಿಯವರು 14 ವರ್ಷಗಳ ಕಾಲ ಕೆಲಸವನ್ನು ಮಾಡಿದ ನಂತರ ಅಲ್ಲಿ ಕೆಲಸವನ್ನು ಬಿಡ್ತಾರೆ. ಹೆಂಡತಿಗೆ ಸರ್ಕಾರಿ ನೌಕರಿ ಇದ್ದುದರಿಂದ ಹೆಂಡತಿಗೆ ತಿಳಿಸದೆ ಕೆಲಸವನ್ನು ಬಿಟ್ಟಿದ್ದರು ವೇಲುಮಣಿ.
ತಾವು ಮಾಡಿದ ಅಲ್ಪ ಸ್ವಲ್ಪ ಉಳಿತಾಯ ಮತ್ತು PF ಹಣದೊಂದಿಗೆ 1991ರಲ್ಲಿ ಥೈರೋಕೇರ್ ಅನ್ನು ಪ್ರಾರಂಭಿಸಿದರು. ಮುಂಬೈನಲ್ಲಿ ತಮ್ಮ ಮೊದಲ ಪ್ರಯೋಗಾಲಯವನ್ನು ತೆರೆದರು. ಆರಂಭದಲ್ಲಿ ಒಂದೋ ಎರಡೋ ಪರೀಕ್ಷೆಗಳು ಬಂದರೂ ಪ್ರಯತ್ನವನ್ನು ನಿಲ್ಲಿಸಲಿಲ್ಲ. ರಾತ್ರಿ ಇಡೀ ಲ್ಯಾಬ್ನಲ್ಲಿಯೇ ಇರಬೇಕಾದಂತಹ ಸಂದರ್ಭಗಳು ಹಲವು ಬಾರಿ ಅಲ್ಲಿಯೇ ಮಲಗ್ತಾ ಇದ್ದರು. ಹಲವು ಸಂದರ್ಭದಲ್ಲಿ ಪ್ರಯತ್ನಗಳು ವಿಫಲವಾಗ್ತಾ ಇದ್ವು. ನಂತರ ಹಂತ ಹಂತವಾಗಿ ಫಲ ನೀಡಲಾರಂಭಿಸಿತು. ಆತ್ಮೀಯರೇ, ಕಂಪನಿಯನ್ನು ವಿಸ್ತರಿಸುವಂತಹ ಸಲುವಾಗಿ ಆರಂಭದಲ್ಲಿ ಅವರು ಸಂಬಳವನ್ನು ತೆಗೆದುಕೊಳ್ಳುತ್ತಿರಲಿಲ್ಲ. ದುಡಿದ ಹಣವನ್ನೆಲ್ಲ ಕಂಪನಿಯಲ್ಲಿ ಹೂಡ್ತಾ ಇದ್ರು. ಯಾವುದೇ ಷರತ್ತುಗಳಿಲ್ಲದೆ ಅವರ ಪಾಣಿ ಕೂಡ ಸಮರ್ಥ ಸಾಥ್ ನೀಡ್ತಾ ಇದ್ರು. ತಮ್ಮ ವ್ಯಾಪಾರದ ಯಶಸ್ಸಿಗೆ ಪತ್ನಿಯೇ ಕಾರಣ ಎಂದು ವೇಲುಮಣಿ ಹೇಳ್ತಾರೆ. ಅವರ ಹೋರಾಟದಲ್ಲಿ ಅವರ ಪತ್ನಿಯ ಪಾತ್ರ ಬಹಳ ದೊಡ್ಡದು. ಆದರೆ 2016ರಲ್ಲಿ ಅವರ ಕಂಪನಿಯ IPOಗೆ 50 ದಿನಗಳ ಮೊದಲು ಅವರ ಪತ್ನಿ ಪ್ಯಾಂಕ್ರಿಯಾಟಿಸ್ ಕ್ಯಾನ್ಸರ್ ಇರುವ ವಿಚಾರ ಗೊತ್ತಾಗುತ್ತದೆ. ಆದರೂ ತಮ್ಮ ಜೀವನದ ಕೊನೆಯ ದಿನದವರೆಗೂ ಪತ್ನಿ ವೇಲುಮಣಿ ಅವರನ್ನು ಬೆಂಬಲಿಸುತ್ತಾರೆ. ಆದರೆ ದುರದೃಷ್ಟ ಎಂಬಂತೆ ಯಾವಾಗ ವೇಲುಮಣಿಯವರ ಕಂಪನಿ ಯಶಸ್ಸು ಕಾಣುವುದಕ್ಕೆ ಆರಂಭಿಸುತ್ತದೆಯೋ ಆಗ ಅವರ ಪತ್ನಿ ಬಾರದ ಲೋಕಕ್ಕೆ ಹೋಗುತ್ತಾರೆ. ಹೀಗೆ ಅವರ ಕಂಪನಿ ತೊಂದರೆಯನ್ನು ಅನುಭವಿಸುತ್ತಾ ನಂತರ ಚೇತರಿಸಿಕೊಂಡು ಹಂತ ಹಂತವಾಗಿ ಮುನ್ನಡೆಯುತ್ತಾ ಹೋಗುತ್ತೆ. ಪ್ರಸ್ತುತ ವೇಲುಮಣಿಯವರ ಕಂಪನಿಯ ಮಾರುಕಟ್ಟೆ 3,300 ಕೋಟಿ ರೂಪಾಯಿ ದಾಟಿದೆ. ನಿರಂತರ ಪರಿಶ್ರಮ, ಪ್ರಾಮಾಣಿಕತೆ, ಶ್ರದ್ಧೆ, ಆ ಕೆಲಸದ ಮೇಲೆ ಇದ್ದಂತಹ ಪ್ರೀತಿ, ಇವುಗಳೆಲ್ಲದರ ಪರಿಣಾಮವಾಗಿ ಇವತ್ತು ವೇಲುಮಣಿಯವರು ಯಶಸ್ಸಿನ ಗರಿಮೆಯನ್ನು ಹೇರಿದ್ದಾರೆ. ಹಾಗಾಗಿ ಸಮುದಾಯದಲ್ಲಿರುವಂತಹ ಪ್ರತಿಯೊಬ್ಬ ವ್ಯಕ್ತಿಯು ಇಂತಹ ಸಾಧಕರ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ತಾ ಅವುಗಳನ್ನು ನಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ತಾ ನಮ್ಮ ಕೆಲಸವನ್ನು ಪ್ರಾಮಾಣಿಕತೆ, ಶ್ರದ್ಧೆಯಿಂದ ಮಾಡಬೇಕಾಗತ್ತೆ. ಯಾಕೆಂದರೆ ನಮ್ಮ ವಿದ್ಯಾಭ್ಯಾಸ ಯಾವುದೇ ಆಗಿರಲಿ, ಆ ಒಂದು ವಿದ್ಯಾಭ್ಯಾಸದಲ್ಲಿ ನಮಗೆ ಹಲವಾರು ಅವಕಾಶಗಳಿರುತ್ತೆ, ಜೊತೆಗೆ ನಾವು ಸಾಧಿಸಲಿಕ್ಕೆ ಹಲವಾರು ಮಾರ್ಗಗಳಿರುತ್ತೆ. ಉತ್ತಮವಾದಂತಹ ಮಾರ್ಗವನ್ನು ಕಂಡುಕೊಂಡು ನಾವು ಒಳ್ಳೆಯ ದಾರಿಯಲ್ಲಿ ಉತ್ತಮ ಮಾರ್ಗದರ್ಶನದೊಂದಿಗೆ ನಡೆದಾಗ ನಮ್ಮ ಬದುಕು ಸುಂದರವಾಗುತ್ತೆ, ಜೊತೆಗೆ ನಾವು ಅಂದ್ಕೊಂಡಂತಹ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಯಾವುದೇ ಒಬ್ಬ ಸಾಧಕ ವ್ಯಕ್ತಿಯ ಹಿಂದೆ ಪರಿಶ್ರಮ, ಪ್ರಯತ್ನ, ವಿಫಲಗಳು ಇಲ್ಲದೆ ಸಕ್ಸಸ್ ಅಂತಕ್ಕಂತಹದ್ದು ಕಂಡಿಲ್ಲ. ಹಾಗಾಗಿ ಒಮ್ಮೆ ನಾವು ವಿಫಲರಾದ್ವಿ ಅಂತಂದಾಗ ಅದನ್ನು ಅಲ್ಲಿಗೆ ಬಿಟ್ಟು ನಂತರ ಬೇರೆ ಕೆಲಸಕ್ಕೆ ಹೋಗುವುದರ ಬದಲು ಇವತ್ತಿನ ವಿಫಲತೆಗೆ ಅಥವಾ ಇವತ್ತಿನ ತೊಂದರೆಗೆ ಅಥವಾ ಇವತ್ತು ನಮಗೆ ಸಾಧ್ಯವಾಗದೇ ಇರೋದಕ್ಕೆ ಕಾರಣವೇನು ಎಂಬುದನ್ನು ಅವಲೋಕಿಸಿ ಸೂಕ್ತ ಪರಿಹಾರಗಳನ್ನು ಕಂಡುಕೊಂಡು ಉತ್ತಮ ಮಾರ್ಗದರ್ಶನದೊಂದಿಗೆ ಮುನ್ನಡೆದಾಗ ಇಂತಹ ಸಾಧಕ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ ಸಾಧ್ಯವಾಗುತ್ತೆ ಅಂತಕ್ಕಂತಹ ಸಲಹೆಗಳೊಂದಿಗೆ ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಹೇಳ್ತೇನೆ. ನಾಳೆ ಮತ್ತೊಂದು ವಿಚಾರದ ಜೊತೆ ತಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.
ವಾರದ ಕತೆ ನಮ್ಮ ಕೇಳುಗರ ಜೊತೆ ಕೇಳಿ ಪ್ರತಿ ಭಾನುವಾರ ಬೆಳಗ್ಗೆ 7:45 ಹಾಗೂ ಸಂಜೆ 4:45. ಇದು JSS radio ಪ್ರಸ್ತುತಪಡಿಸುತ್ತಿರುವ ಯಶೋಗಾಥೆಗಳ ಸರಣಿ ಕಾರ್ಯಕ್ರಮ. ವಾರದ ಕತೆ ನಮ್ಮ ಕೇಳುಗರ ಜೊತೆ.